ಈಗ ಫೆಸ್ಟಿವಲ್ ಸೀಸನ್ ಆಗಿರೋದ್ರಿಂದ ನಾನು ಜಾಸ್ತಿ ಟ್ರೆಡಿಷ್ನಲ್ ರೆಸಿಪೀಸ್ನ ಪೋಸ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸೇಮಿಗೆ ರೆಸಿಪಿಯನ್ನ ಹೇಗೆ ಮಾಡೋದಂತ ತೋರಿಸ್ತೀನಿ. ಇದಕ್ಕೆ ಒತ್ತು ಶಾವಿಗೆ ಅಂತ ಹೇಳ್ತಾರೆ, ಮಲಯಾಳಂ ತಮಿಳಲ್ಲಿ ಇಡಿಯಪ್ಪಂ ಅಂತ ಹೇಳ್ತಾರೆ. ಸೊ ಇದು ತುಂಬಾ ಈಸಿ ರೆಸಿಪಿ. ಇನ್ಸ್ಟೆಂಟ್ ಆಗಿ ನೀವು ಇಡಿಯಪ್ಪಂನ ಹೇಗೆ ಮಾಡ್ಬೋದು ಅಂತ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲಿ ಇಡಿಯಪ್ಪಂ ಮಾಡ್ಲಿಕ್ಕೆ ನಾನು ಇಡಿಯಪ್ಪಂ ರೋಸ್ಟೆಡ್ ರೈಸ್ ಫ್ಲೋರ್, ಅಕ್ಕಿ ಹಿಟ್ಟು ರೋಸ್ಟ್ ಆಗಿರೋದನ್ನ ತಕೊಂಡಿದ್ದೀನಿ. ನಿಮ್ಮ ಹತ್ರ ಇದು ಇಲ್ಲ ಅಂದ್ರೆ ನಾರ್ಮಲ್ ಅಕ್ಕಿ ಹಿಟ್ಟು ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ಎರಡು ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನ ತಕೊಳ್ಳಿ. ಆಮೇಲೆ ಇದಕ್ಕೆ ನಾವು ಉಪ್ಪನ್ನ ಹಾಕೊಳ್ಬೇಕು. ಉಪ್ಪು ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಅರ್ಧ ಟೀ ಸ್ಪೂನ್ ಅಷ್ಟು ಉಪ್ಪು ಹಾಕಿದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದ್ರೆ ಉಪ್ಪು ಎಲ್ಲ ಕಡೆ ಮಿಕ್ಸ್ ಆಗ್ಬೇಕು. ಹಾಗಾಗಿ ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಂಡು ನಂತರ ನಾವು ನೀರನ್ನ ಕಾಯಿಸ್ಲಿಕ್ಕೆ ಇಡ್ಬೇಕು ಪಾತ್ರೆಯಲ್ಲಿ. ಎರಡು ಗ್ಲಾಸ್ ಅಕ್ಕಿ ಹಿಟ್ಟಿಗೆ ಎರಡು ಗ್ಲಾಸ್ ನೀರನ್ನ ಚೆನ್ನಾಗಿ ಕುದಿ ಬರಿಸ್ಬೇಕು. ಇದಕ್ಕೆ ಎಣ್ಣೆ ಹಾಕಿ ನೀವು ಕುದಿ ಬರಿಸ್ಬೇಕು. ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ, ಯಾಕಂದ್ರೆ ಹಿಟ್ಟು ಆಗ ಆ, ಅಂಟಲ್ಲ. ಹಾಗಾಗಿ ಇದನ್ನ ಚೆನ್ನಾಗಿ ಕುದಿ ಬರಿಸಿದ ನೀರನ್ನ, ಎರಡು ಗ್ಲಾಸ್ ನೀರನ್ನ ನಾವೀಗ ಅಕ್ಕಿ ಹಿಟ್ಟಿಗೆ ಹಾಕೊಳ್ಬೇಕು. ಎರಡು ಗ್ಲಾಸ್ ಅಕ್ಕಿ ಹಿಟ್ಟು ತಕೊಂಡಿರೋದ್ರಿಂದ ಎರಡು ಗ್ಲಾಸ್ ನೀರು, ಒಂದು ಗ್ಲಾಸ್ ನೀರ್ ತಕೊಂಡ್ರೆ ಒಂದು ಗ್ಲಾಸ್ ನೀರ್ ತಕೊಳ್ಳಿ. ಸೊ ಎಷ್ಟು ನೀವು ಅಕ್ಕಿ ಹಿಟ್ಟು ತಕೊಳ್ತೀರಾ ಅಷ್ಟೇ ಬಿಸಿ ನೀರನ್ನ ಹಾಕೋಬೇಕು. ನೋಡಿ, ಈ ತರ ಸ್ವಲ್ಪ ಸ್ವಲ್ಪನೇ ಬಿಸಿನೀರ್ ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡ್ ಮಾಡ್ಕೋಬೇಕು. ಒಟ್ಟಿಗೆ ಹಾಕೊಳ್ಳಿಕ್ ಹೋಗ್ಬಿಡಿ, ಯಾಕಂದ್ರೆ ಕೆಲವು ಅಕ್ಕಿ ಹಿಟ್ಟಿಗೆ ಜಾಸ್ತಿ ನೀರ್ ಬೇಕಾಗತ್ತೆ. ಕೆಲವು ಅಕ್ಕಿ ಹಿಟ್ಟಿಗೆ ಕರೆಕ್ಟ್ ಆಗಿ ಒಂದು ಗ್ಲಾ ಕಪ್ ಅಕ್ಕಿ ಹಿಟ್ಟಾದ್ರೆ ಒಂದು ಕಪ್ ನೀರ್ ಸಾಕಾಗತ್ತೆ. ಸೊ ಹದ ನೋಡ್ಬಿಟ್ಟು ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ ನೀರನ್ನ. ಈ ತರ ನೀವು ಉಂಡೆಯನ್ನ ಮಾಡ್ಕೊಂಡು ಸೈಡಲ್ಲಿ ಒಂದು ಹತ್ತು ನಿಮಿಷ ಇದನ್ನ ನಾವು ಕವರ್ ಮಾಡಿ ಇಟ್ಕೊಳ್ಬೇಕು. ಇದು ಹತ್ತು ನಿಮಿಷ ಆದ್ಮೇಲೆ ನಾವಿದನ್ನ ಶಾವಿಗೆಯನ್ನ ಮಾಡ್ಕೋಬೇಕು. ನೋಡಿ, ಈ ತರ ನಾನು ಚಕ್ಕುಲಿದು ಅಚ್ಚಿರತ್ತಲ್ಲ ಅದ್ರ ಮೆಷಿನ್ ಅಲ್ಲಿ ಮಾಡ್ಕೋತಾ ಇದ್ದೀನಿ. ಆದ್ರೆ ಸೇಮಿಗೆ ಮಾಡುವಂತ ಅಚ್ಚನ್ನ ಹಾಕಿ ಈ ಹಿಟ್ಟನ್ನ ಹಾಕೋಬೇಕು. ನಾವು ಅಕ್ಕಿ ಹಿಟ್ಟು ಮಾಡಿ ಇಟ್ಟಿದ್ದೇವಲ್ಲ ಅದನ್ನ ಇದಕ್ಕೆ ಹಾಕೊಂಡು ನಾನೀಗ ಒಂದೊಂದಾಗಿ ಸೇಮಿಗೆಯನ್ನ ಮಾಡ್ಕೋತೀನಿ. ಊರಲ್ಲೆಲ್ಲ ನೀವು ಮಂಗಳೂರು, ಉಡುಪಿಯಲ್ಲೆಲ್ಲ ನೋಡಿದ್ರೆ ಸಾಮಾನ್ಯವಾಗಿ ಏನ್ ಮಾಡ್ತಾರೆ ಅಂದ್ರೆ ಅಕ್ಕಿಯನ್ನ ನೆನೆಸ್ಬಿಟ್ಟು ಗ್ರೈಂಡ್ ಮಾಡಿ ಮಾಡ್ತಾರೆ. ಆದ್ರೆ ನಾನು ಇನ್ಸ್ಟೆಂಟ್ ಆಗಿ ಈ ತರನು ಹೇಗೆ ಮಾಡ್ಬೋದಂತ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿ ಇದೆ. ಆಮೇಲೆ ನಿಮ್ಗೆ ಹಿಂಡ್ಲಿಕ್ಕೆ ಏನು ಕಷ್ಟ ಅನ್ಸಲ್ಲ. ಈ ತರ ಮಾಡೋದ್ರಿಂದ ಈಸಿಯಾಗಿ ನೀವು ಚೆನ್ನಾಗಿ ಶೇವಿಗೆಯನ್ನ ಮಾಡ್ಕೋಬಹುದು. ಈಗ ಬಾಳೆಲೆ ಇಲ್ದಿರೋರ್ಗೆ ನಾನು ಇಡ್ಲಿದು ಪ್ಲೇಟ್ ಅಲ್ಲಿ ಈ ತರ ಎಣ್ಣೆ ಹಾಕಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈ ತರ ಎಣ್ಣೆಯನ್ನ ಗ್ರೀಸ್ ಮಾಡ್ಕೊಳ್ಳಿ ಪ್ಲೇಟಿಗೆ. ಎಣ್ಣೆ ಹಾಕೋದ್ರಿಂದ ನಿಮ್ಗೆ ಇಡಿಯಪ್ಪಂ ತೆಗಿಲಿಕ್ಕೆ ಈಸಿ ಆಗತ್ತೆ. ಈಗ ಇದನ್ನ ನಾನು ಒಂದೊಂದಾಗಿ ಈ ತರ ಸೇವಿಗೆಯನ್ನ ಮಾಡ್ಕೋತಾ ಇದ್ದೀನಿ. ಈ ಸೇಮಿಗೆಯನ್ನ ನಾವು ಸ್ಟೀಮರ್ ಅಲ್ಲಿ ಬೇಯಿಸ್ಕೋಬೇಕು. ಸ್ಟೀಮರ್ ಅನ್ನ ಫಸ್ಟಿಗೆ ಹೈ ಫ್ಲೇಮ್ ಅಲ್ಲಿ ಒಂದ್ ಐದ್ ನಿಮಿಷ ಬೇಯಿಸ್ಕೊಳ್ಳಿ ನೀರನ್ನ. ಆಮೇಲೆ ನಾವ್ ಈ ತರ ಸೇಮಿಗೆನ ಸ್ಟೀಮರಲ್ಲಿ ಇಟ್ಬಿಟ್ಟು ಹತ್ತು ನಿಮಿಷ ಹೈ ಫ್ಲೇಮ್ ಬೇಯಿಸ್ಕೋಬೇಕು. ಸೊ ಟೋಟಲ್ ಆಗಿ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಆಯ್ತು. ಅಂದ್ರೆ ಐದ್ ನಿಮಿಷ ಪ್ರೀ ಹೀಟ್ ಮಾಡ್ಬೇಕು, ಆಮೇಲೆ ಹತ್ತು ನಿಮಿಷ ಬಾಣಲೆಯಲ್ಲಿ ಸೇಮಿಗೆ ಇಟ್ಬಿಟ್ಟು ನೀವು ಇದನ್ನ ಒಂದು ಹತ್ತು ನಿಮಿಷ ಹೈ ಫ್ಲೇಮ್ ಅಲ್ಲಿ ಬೇಯಿಸ್ಕೋಬೇಕು. ಇದೇ ತರ ನಾನು ಇಡ್ಲಿ ಪ್ಲೇಟಲ್ಲೂ ಕೂಡ ಮಾಡಿದ್ದಲ್ಲ, ಅದನ್ನ ಕೂಡ ಅದೇ ಟೈಮಿಗೆ ನೀವಿಟ್ಟು ಬೇಯಿಸಿದ್ರೆ ಆಯ್ತು. ಈಸಿಯಾಗಿ ಬೇಗ ಬೆಂದ್ಬಿಡತ್ತೆ, ಯಾಕಂದ್ರೆ ತುಂಬಾನೇ ತೆಳ್ಳಗಿರುತ್ತಲ್ಲ, ಇಡ್ಲಿ ತರ ದಪ್ಪ ಏನಿರಲ್ಲ, ಹಾಗಾಗಿ ತುಂಬಾನೇ ತೆಳ್ಳಗಿರೋದ್ರಿಂದ ಬೇಗನೆ ಬೇಯತ್ತೆ ಈ ಸೇಮಿಗೆ. ಈ ಸೇಮಿಗೆ ನೀವು ನಾನ್ ವೆಜ್ ಕರಿ ಜೊತೆ ಚಿಕನ್ ಕರಿ ಆಗ್ಲಿ, ಎಗ್ ಕರಿ ಆಗ್ಲಿ ತಿನ್ಬೋದು. ಇಲ್ಲ ನೀವು ತೆಂಗಿನಕಾಯಿ ಹಾಲ್ ಮಾಡ್ಕೊಂಡು ತಿನ್ನೋದಿದ್ರೆ ಆ ತರ ಕೂಡ ತಿನ್ಬೋದು. ಇಲ್ಲ ಅಂದ್ರೆ ನೀವು ವೆಜಿಟೇಬಲ್ ಸ್ಟೂ ಮಾಡ್ತಾರೆ, ಅದನ್ನ ಕೂಡ ಹಾಕಿ ತಿನ್ಬೋದು. ಇಲ್ಲ ಕಡ್ಲೆ ಕರಿ ಅದ್ರ ಜೊತೆನೂ ಒಳ್ಳೆ ಕಾಂಬಿನೇಷನ್. ನಾನಿಲ್ಲಿ ನಿಮ್ಗೆ ತೆಂಗಿನಕಾಯಿ ಹಾಲನ್ನ ಹೇಗೆ ಮಾಡ್ಬೇಕು ಈ ಸೇಮಿಗೆ ಅಂತ ತೋರಿಸ್ತೀನಿ. ಇಲ್ಲಿ ಎರಡು ಕಪ್ಪಿನಷ್ಟು ತೆಂಗಿನ ತುರಿಯನ್ನ ಹಾಕೊಂಡಿದ್ದೀನಿ ಮಿಕ್ಸಿ ಜಾರ್ಗೆ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕೋಬೇಕು, ಒಂದು ಮುಷ್ಟಿಯಷ್ಟು ಬೆಲ್ಲವನ್ನ ಹಾಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಏಲಕ್ಕಿ ಅಂದ್ರೆ ಎರಡರಿಂದ ಮೂರು ಏಲಕ್ಕಿಯನ್ನ ಹಾಕೊಂಡು ನೀರ್ ಹಾಕಿ ನೀವು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಇದನ್ನ ನಾವು ಈ ತರ ಸೋಸ್ಕೋಬೇಕು. ಇನ್ನೊಂದು ರೌಂಡ್ ಪುನಃ ಮಾಡ್ತಾ ಇದ್ದೀನಿ ಇದೇ ತರ ನೀರ್ ಹಾಕ್ಬಿಟ್ಟು. ಎರಡು ಬ್ಯಾಚ್ ಗ್ರೈಂಡ್ ಮಾಡ್ಕೊಂಡ್ರೆ ನಿಮ್ದು ಸೇಮಿಗೆಗೆ ಕಾಯಿ ಹಾಲು ರೆಡಿ ಆಗುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಡೈರೆಕ್ಟ್ ಆಗಿ ನೀವು ಸೇಮಿಗೆಗೆ ಸರ್ವ್ ಮಾಡ್ಕೋಬೇಕು. ಎಷ್ಟು ಈಸಿಯಾಗಿ ನೀವು ಮಾಡ್ಕೋಬಹುದಲ್ವಾ? ನಿಮ್ಗೆ ಈ ರೆಸಿಪಿ ಇಷ್ಟ ಆದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಆಮೇಲೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.